ಬಸ್ಸೆಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್ ಗೈಸ್, ಲಿಟ್ರಲಿ ಏಷ್ಯಾ ಕಪ್ನ ಸ್ಕ್ವಾಡ್ ಯಾವ ರೀತಿ ಇರ್ಬೋದು ನಮ್ಮ ಇಂಡಿಯನ್ ಟೀಮ್ದು? ನಮ್ಮ ಪ್ರಕಾರ ಸೆಪ್ಟೆಂಬರ್ ಒಂಬತ್ತು ಅಥವಾ ಹತ್ತರಿಂದ ಏನೋ ಸ್ಟಾರ್ಟ್ ಆಗ್ತಿರುವಂಥ ಏಷ್ಯಾ ಕಪ್ಪು. ಅದಕ್ಕಾಗಿ ನಮ್ಮ ಇಂಡಿಯಾದ ಸ್ಕ್ವಾಡ್ ಯಾವ ರೀತಿ ಬರ್ಬೋದು, ಈ ಬಾರಿಯ I P ಎಲ್ನ ಪರ್ಫಾರ್ಮೆನ್ಸಲ್ಲಿ ಯಾವ ರೀತಿ ಯಾವ್ಯಾವ ಪ್ಲೇಯರ್ಸ್ಗಳು ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿರೋದು, ಅದೇ ರೀತಿಯಾಗಿ ಟೈಟಲ್ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಆ್ಯಕ್ಚುಲಿ ಆಗಿ ನಾನು ಹೇಳ್ಕೊ ಬಂದಿರುವಂಥ ಪ್ಲೇಯರ್ಸ್ಗಳು ಯಾರು ಅಂತ ಹೇಳೋದಾದರೆ, ಎಸ್ KRUNAL PANDYA AND SHREYAS Iyer ಅವರು ಈ ಬಾರಿಯ ಫೈನಲಿಸ್ಟ್ ಆಗಿರುವಂಥ ಪಂಜಾಬ್ ಕಿಂಗ್ಸ್ನ ಕ್ಯಾಪ್ಟನ್ ಆಗಿರುವಂಥ ಶ್ರೇಯಸ್ ಅಯ್ಯರ್. ಅದೇ ರೀತಿಯಾಗಿ ನಮ್ಮ I P ಎಲ್ನಲ್ಲಿ one of the best eighteen season ನಂತರ ನಮ್ಮ ಆರ್ ಸಿ ಬಿ ಏನು ಕಪ್ ಗೆಲ್ಲಲಿಕ್ಕೆ ಮೇನ್ ಹಾಕೊಂಡು ಫೈನಲ್ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿರುವಂಥ ಕೃಣಾಲ್ ಪಾಂಡ್ಯ ಅವರು ಯಾವ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಈ ಬಾರಿ I P ಎಲ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದರು, ಅದರಿಂದ ಏನಾದರೂ ಏಷ್ಯಾ ಕಪ್ಗೆ ಸೆಲೆಕ್ಟ್ ಆಗ್ತಾರಾ, ಯಾಕೆ ಇವರು ಸೆಲೆಕ್ಟ್ ಆಗಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಆರ್ ಸಿ ಬಿಯ ಕೃಣಾಲ್ ಪಾಂಡ್ಯ ಅವ್ರ ಬಗ್ಗೆನೇ ತೆಗೆದುಕೊಂಡ್ರು ಕೂಡ ಯಾಕೆ ಕೃಣಾಲ್ ಪಾಂಡ್ಯ ಅವ್ರನ್ನ ಸೆಲೆಕ್ಟ್ ಮಾಡಬೇಕು? Yes, allrounder, main allrounder, left hand left bowler, ಅದೇ ರೀತಿ ಸ್ಪಿನ್ನರ್ ಹಾಕೊಂಡು, ಅದೇ ರೀತಿ ಲೆಫ್ಟ್ ಹ್ಯಾಂಡರ್ ಬ್ಯಾಟರ್ ಹಾಕೊಂಡು ಮೇನ್ ಹಾಕೊಂಡು ಇಂಪ್ಯಾಕ್ಟ್ ಬೀರುವಂಥ ಪ್ಲೇಯರ್ ಆಗಿರುವಂಥ ಕೃಣಾಲ್ ಪಾಂಡ್ಯ ಅವರು ಈ ಬಾರಿ ನಮ್ಮ ಆರ್ ಸಿ ಬಿಗೆ ಯಾವ ರೀತಿ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದಂತ ಕೇಳೋದಾದರೆ, ಆಲ್ರೌಂಡಿಂಗ್ ತರ್ಟಲ್ಲಿ ಮೇನ್ ಹಾಕೊಂಡು ಮೇನ್ ಹಾಕೊಂಡು ಕೃಣಾಲ್ ಪಾಂಡ್ಯ ಅವರು ಬ್ಯಾಟಿಂಗಲ್ಲಿ ನೂರ ಒಂಬತ್ತು ರನ್ಸ್ಗಳನ್ನು ಹೊಡೆದಿರೋದು ಕೂಡ ಹದಿನೈದು ಮ್ಯಾಚಸ್ಗಳಲ್ಲಿ ನನ್ನ ಪ್ರಕಾರ. ಅದೇ ರೀತಿ ಮೇನ್ ಹಾಕೊಂಡು ಹದಿನೈದು ಮ್ಯಾಚಸ್ಗಳಲ್ಲಿ ವಿಕೆಟ್ನ ಹದಿನೇಳು ವಿಕೆಟ್ಸ್ಗಳನ್ನ ತೆಗೆದಿರೋ ಅದು ಕೂಡ ಎಂಟರ ಎಕಾನಮಿಯಲ್ಲಿ ಕೃಣಾಲ್ ಪಾಂಡ್ಯ ಅವರು ಮೇನ್ ಹಾಕ್ಕೊಂಡು, ಅದೇ ರೀತಿಯಾಗಿ ಮೂರು ಬಾರಿ ಎರಡು ವಿಕೆಟ್ನ ತೆಗೆದಿರೋದು, ಅದೇ ರೀತಿಯಾಗಿ ಎರಡು ಬಾರಿ ಮೂರು ವಿಕೆಟ್ನ ತೆಗೆದಿರೋದು. ಮೇನ್ ಹಾಕೊಂಡು ಬ್ಯಾಟಿಂಗಲ್ಲಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಹೆಚ್ಚಿನದಾಗಿ ರನ್ನ ಹೊಡಿಲಿಕ್ಕಾಗಲಿ. ಯಾಕಪ್ಪ ಅಂತ ನೀವು ಕೇಳೋದಾದರೆ, ಎಸ್ ಇವರು ಆಟ ಆಡಿರುವಂಥ ಬಂದಿರುವಂಥ ಆರ್ಡ್ರ್ ಅದೇ ರೀತಿಯಾಗಿರೋದು. ಟಾಪ್ ಆರ್ಡ್ರಲ್ಲಿ ಒಮ್ಮೆ ಏನೋ ಬಂದಿದ್ದು ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ, ಅದು ಕೂಡ ಸೆವೆಂಟಿ ಫೈವ್ ರನ್ಸ್ನ not out ಹಾಕೊಂಡು ಹೊಡೆದಿರೋದು ಕೃಣಾಲ್ ಪಾಂಡ್ಯ ಅವರು. ಸೆವೆಂಟಿ ಫೈವ್ ಏಯ್ಟಿ ರನ್ಸ್ ನನ್ನ ಪ್ರಕಾರ ಮಾರ್ಜಿನಲ್ಲಿ ಹೊಡೆದಿರುವಂಥದ್ದು ಕೃಣಾಲ್ ಪಾಂಡ್ಯ. ನನ್ನ ಪ್ರಕಾರ ಟಾಪ್ ಫೋರಲ್ಲೇನೋ ಬಂದಿದ್ದರು, ಅದನ್ನು ಕೂಡ ವಿನ್ ಮಾಡಿಸಿರುವಂಥ ಮೇನ್ ಕೃಣಾಲ್ ಪಾಂಡ್ಯ ಅವರ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿದ್ದು. ಅದೇ ನನ್ನ ಪ್ರಕಾರ ಹೈಯೆಸ್ಟ್ ರನ್ನು ಅಂತ ಅನ್ಸುತ್ತೆ ಈ ಬಾರಿ ಟಾಟಾ I P ಎಲ್ನಲ್ಲಿ. ಅದೇ ರೀತಿಯಾಗಿ ಮತ್ತೆ ಎಲ್ಲ ಮ್ಯಾಚಸ್ಸು ಬಂದ್ ಬಂದಿಲ್ಲ ಅಂತಲ್ಲ, ನನ್ನ ಪ್ರಕಾರ ಎಲ್ಲ ಮ್ಯಾಚಸ್ಸಲ್ಲೂ ಕೂಡ ಬಂದಿರುವಂಥದ್ದು ಆರ್ಡ್ರು ನನ್ನ ಪ್ರಕಾರ ಫಸ್ಟ್ ಒಂದು ಎರಡು ಬಾಲ್ ಆಟ ಆಡೋದು, ಮೂರನೇ ಬಾಲ್ ಔಟ್ ಆಗಿರೋದು, ಅದೇ ರೀತಿಯಾಗಿ ಅದೇ ಸಿಚುವೇಶನ್ ಕೂಡ ಅದೇ ರೀತಿಯಾಗಿತ್ತು. ಹೆಚ್ಚಿನದಾಗಿ ನನ್ನ ಪ್ರಕಾರ ಬ್ಯಾಟಿಂಗ್ ಅವಕಾಶಗಳು ಸಿಗಲಿಲ್ಲ ಕೃಣಾಲ್ ಪಾಂಡ್ಯ ಅವರಿಗೆ. ಬಂದಿರುವಂಥ ಟೈಮು ಕೂಡ ಅದೇ ರೀತಿಯಾಗಿತ್ತು ಸಿಚುವೇಶನ್ ಕೂಡ. ಅದಕ್ಕಾಗಿ ನನ್ನ ಪ್ರಕಾರ ಕೃಣಾಲ್ ಪಾಂಡ್ಯ ಅವರಿಗೆ ಬ್ಯಾಟಿಂಗಲ್ಲಿ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗಲಿಲ್ಲ. ಜೆನ್ಯೂನ್ ಹಾಕೊಂಡು ಮೇನ್ ಹಾಕೊಂಡು ಸ್ಪಿನ್ನರ್ ಆಗಿರುವಂಥ ಲೆಫ್ಟ್ ಹ್ಯಾಂಡರ್ ಇವರು, ಲೆಫ್ಟ್ ಆರ್ಮ್ ಸ್ಪಿನ್ನರು, ಒಳ್ಳೆ ಹದಿನೇಳು ವಿಕೆಟ್ಸ್ಗಳನ್ನು ಯಾವ್ಯಾವಾಗ ಬೇಕನ್ನ R C B at a ಟೈಮಲ್ಲಿ ವಿಕೆಟ್ನ ತಂದು ಕೊಟ್ಟಿರೋದು, ಅದು ಕೂಡ ಎಕಾನಮಿಯಿಂದನೂ ಕೂಡ ಕಟ್ಟಾಕಿರೋದು, ಒಂಥರ ಪೇಸಲ್ಲಿ ವೇರಿಯೇಷನ್ ಎಲ್ಲರಿಂದ ಕೂಡ. ಅದಕ್ಕಾಗಿ ಇವರು ಮೇನ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ನ ಏಷ್ಯಾ ಕಪ್ ಸ್ಕ್ವಾಡಲ್ಲಿ ಸೆಲೆಕ್ಟ್ ಆಗಲಿ, ಈ ಬಾರಿ ಟಿ ಟ್ವೆಂಟಿ ಫಾರ್ಮೆಟ್ ಆಗಿರೋದ್ರಿಂದ ಇವರು ಸೆಲೆಕ್ಟ್ ಆಗಲೇಬೇಕು ಅನ್ನುವಂಥದ್ದು ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಆಶಯ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿರೋದ್ರಿಂದ ಅವರು ಸದ್ಯದ ಫಾರ್ಮ್ ನೋಡ್ತಾ ಇದ್ದರೆ ಇವರು ಹಂಡ್ರೆಡ್ ಪರ್ಸೆಂಟ್ ಆಗಲೇಬೇಕು, ಏಷ್ಯಾ ಕಪ್ಗೆ ಸ್ಕ್ವಾಡ್ನಲ್ಲಿ ಸೆಲೆಕ್ಟ್ ಆಗಲೇಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇರೋದು KRUNAL PANDYA ಅವರು. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಆಗಿರುವಂಥದ್ದು ಎಸ್ ಪಂಜಾಬ್ ಕಿಂಗ್ಸ್ನ leading from the front the best of the captain ಆಗಿರುವಂಥದ್ದು ಶ್ರೇಯಸ್ ಅಯ್ಯರ್ ಅವರು ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ I Tata I P ಎಲ್ನ one of the best captain ಹಾಕೊಂಡು ಶ್ರೇಯಸ್ ಅಯ್ಯರ್ ಅವರು ಮುನ್ನಡೆಸಿರೋದು ಪಂಜಾಬ್ ಕಿಂಗ್ಸ್ನ. ಇನ್ನೂವರೆಗೂ ಕೂಡ ಪಂಜಾಬ್ ಕಿಂಗ್ಸ್ ಈ ಬಾರಿ one of the best performer ಹಾಕೊಂಡು ಇನ್ನೂವರೆಗೂ ಕೂಡ ಆಗಲಿಲ್ಲಾಗಿತ್ತು. ಆದರೆ ಈ ಬಾರಿ ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿಂದ ಬೆಸ್ಟ್ ಹಾಕೊಂಡು ಈ ಬಾರಿ ಪಂಜಾಬ್ ಕಿಂಗ್ಸ್ ಪರ್ಫಾರ್ಮೆನ್ಸ್ ಮಾಡಿರೋದು. ಈ ಶ್ರೇಯಸ್ ಅಯ್ಯರ್ ಅವರು ಯಾವ ರೀತಿ ರನ್ಸ್ನ ಹೊಡೆದಿರೋ ಅಂತ ಕೇಳೋದಾದ್ರೆ ಒನ್ ಆಫ್ the best ಆರುನೂರ ಒಂಬತ್ತು ರನ್ಸ್ನ ಹೊಡೆದಿರೋದು ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the best ಸ್ಕೋರ್ನ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರು ಥರ್ಟ್ ಮಾಡಿರೋದಂತಲೇ ಹೇಳ್ಬೋದಾಗಿದೆ. ಯಾಕೆ ನೀವು ಕೇಳೋದಾದ್ರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಶ್ರೇಯಸ್ ಅಯ್ಯರ್ ಹೊಡೆದಿರುವಂಥ ರನ್ಸ್ ಅದು ಕೂಡ ಹದಿನೈದು ಮ್ಯಾಚಸ್ಗಳೆಲ್ಲ ನನ್ನ ಪ್ರಕಾರ ಒಂದೆರಡು ಮ್ಯಾಚಸ್ ಏನೋ ಆಟ ಆಡಲಿಲ್ಲ ಇವರು, ಏನೋ ಇಂಜುರಿ ಸಮಸ್ಯೆ ಅಥವಾ ರೆಸ್ಟ್ ಏನೋ ಕೊಟ್ಟಿದ್ರು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಶ್ರೇಯಸ್ ಅಯ್ಯರ್ ಅವರು ಆರುನೂರ ನಾಲ್ಕು ರನ್ಸ್ನ ಹೊಡೆದಿರೋದು ಅದು ಕೂಡ one of the best semifinal chase down Mumbai Indians ಜೊತೆಗೆ ವಿನ್ ಮಾಡಿಸಿ ಅದನ್ನು ಪಂಜಾಬ್ ಕಿಂಗ್ಸ್ನ ಫೈನಲಿಸ್ಟಿಗೆ ಕರ್ಕೊಂಡು ಹೋಗಿರೋದು ಒನ್ ಆಫ್ the best. ಒಂದು ಕಡೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಶ್ರೇಯಸ್ ಅವರು ಆ ಟೈಮಲ್ಲಿ ನಾ ನನ್ನ ಅನಿಸಿಕೆ ಏನಪ್ಪ ಅಂತ ಹೇಳಿದರೆ ವಿರಾಟ್ ಕೊಹ್ಲಿ ಅದೇ ರೀತಿ ಕೆ ಎಲ್ ರಾಹುಲ್ ಆದಮೇಲೆ ಶ್ರೇಯಸ್ ಅಯ್ಯರ್ ಅವರೇ ಹೆಚ್ಚಿನದಾಗಿ ಇಂಡಿಯಾದ ಕ್ಯಾಪ್ಟನ್ಸಿ ಆಗುವ ಸಾಧ್ಯತೆ ಇತ್ತು. ಅದೇ ಇವ್ರ ಮೇಲೆ ಹಾಕೊಂಡು ಇಂಜುರಿ ಸಮಸ್ಯೆಯಿಂದ ಅದೇ ರೀತಿ ಬ್ಯಾಡ್ ಫಾರ್ಮ್ ಕಂಟಿನ್ಯೂ ಆಗ್ತಾ ಇತ್ತು, ಅದಕ್ಕಾಗಿ ಇವ್ರನ್ನ ಡ್ರಾಪ್ಔಟ್ ಆಗಿದ್ದರು ಟಿ ಟ್ವೆಂಟಿ ಫಾರ್ಮೆಟ್ ಇಲ್ದಿದ್ರಂತೂ one of the best batsman ಅಂತಲೇ ಹೇಳ್ಬೋದು ಶ್ರೇಯಸ್ ಅಯ್ಯರ್ ಅವರು. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಈ ಬಾರಿ Tata I P L one of the best incredible ರನ್ಸ್ನ captaincy wise ಅದೇ ರೀತಿ ಒಂದು ಟೀಮ್ನ ಎಷ್ಟು ಎಫರ್ಟ್ ಹಾಕಬೇಕು ಅಷ್ಟು ಎಫರ್ಟ್ಸ್ನ ಹಾಕೊಂಡು ಆರುನೂರ ನಾಲ್ಕು ರನ್ಸ್ಗಳನ್ನು ಹೊಡೆದಿರೋದಂತಲೇ ಹೇಳ್ಬೋದು ಶ್ರೇಯಸ್ ಅಯ್ಯರ್ ಅವರು. ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಅವ್ರಿಗೆ ಹೌದು ಒಂದು forty two forty fifty average ಹತ್ತತ್ರ ಇಟ್ಕೊಳ್ಳಿ, ಫಿಫ್ಟಿ ಎವ್ರೇಜ್ ಹಾಂ ನನ್ನ ಪ್ರಕಾರ ಹೆಚ್ಚಿನದಾಗಿ not out ಹಾಕೊಂಡಿರೋದು. ಅದೇ ರೀತಿಯಾಗಿ ಬಂದಿರುವಂಥ ಟೈಮು ಕೂಡ ಅದೇ, ಒಂದು ಮ್ಯಾಚ್ ಆಡಿದೆ ಒಂದು ಮ್ಯಾಚ್ ಆಡಲ್ಲ, ಆ ರೀತಿ ಒಳ್ಳೆ ಸ್ಕೋರ್ ಬೋರ್ಡ್ನ ಯಾವ ಟೈಮಲ್ಲಿ ಯಾವ ರೀತಿ ಆಟ ಆಡಬೇಕು ಕಾಮ್ನೆಸ್ಸಿಂದ ಶ್ರೇಯಸ್ ಅಯ್ಯರ್ ಅವರು ರನ್ಸ್ನ ಲೀಕ್ ಮಾಡ್ಕೊಂಡು ಪಂಜಾಬ್ ಕಿಂಗ್ಸ್ಗೆ ಹೆಚ್ಚಿನದಾಗಿ ಮಾಡಿರೋದ್ರಿಂದ ಇವರು ನನ್ನ ಪ್ರಕಾರ ಟಾಪ್ ಫೋರ್ ಅಥವಾ ಫೈಯಲ್ಲಿ ಬಂದರೂ ಕೂಡ ನಮ್ಮ ಇಂಡಿಯಾದ ಸ್ಕ್ವಾಡಲ್ಲಿ ಆದರೆ ಇನ್ಕ್ಲೂಡ್ ಆದರೂ ಕೂಡ ಟಾಪ್ ಫೋರ್ ಅಥವಾ ಟಾಪ್ ಫೈಯಲ್ಲಿ ಬಂದರೂ ಕೂಡ ನಮ್ಮ ಇಂಡಿಯಾಗೆ ಒಳ್ಳೇದಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಟಾಪ್ ಫೋರಲ್ಲಿ ಬರುವಂಥ ಹೆಚ್ಚಿನದಾಗಿ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ ಫೋರಲ್ಲಿ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಷನ್ ಬಂದಿರೋದು ನನ್ನ ಪ್ರಕಾರ ಶ್ರೇಯಸ್ ಅವರವ್ರನ್ನ ನನ್ನ ಪ್ರಕಾರ ಟಾಪ್ ಫೋರಲ್ಲಿ ಮೇನ್ ಹಾಕೊಂಡು ಏಷ್ಯಾ ಕಪ್ ಸ್ಕ್ವಾಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಲ್ಲ, ಅದು ಮೇನ್ ರೀಸನ್ ಹಾಕೊಂಡಿರೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದಕ್ಕಾಗಿ ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಅವ್ರನ್ನ ನಮ್ಮ ಇಂಡಿಯನ್ ಟೀಮ್ ಸ್ಕ್ವಾಡಲ್ಲಿ ಏಷ್ಯಾ ಕಪ್ ಸ್ಕ್ವಾಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು. ಇವರು ನನ್ನ ಪ್ರಕಾರ ಸೆಲೆಕ್ಟರ್ಸ್ಗಳು ಅದೇ ರೀತಿ ಸದ್ಯದ ಫಾರ್ಮ್ ನೋಡ್ಕೊಂಡು ಸೆಲೆಕ್ಟ್ ಮಾಡ್ತಿರೋದ್ರಿಂದ ಎಲ್ಲ ಪ್ಲೇಯರ್ಸ್ಗಳು ಕೂಡ ಸೆಲೆಕ್ಟ್ ಆಗಿರೋದು, ಇನ್ನೂ ಕೂಡ ಶ್ರೇಯಸ್ ಅಯ್ಯರ್ ಆಗಲಿಲ್ಲ, KRUNAL PANDYA ಆಗಲಿಲ್ಲ. ನನ್ನ ಪ್ರಕಾರ ಇವರಿಬ್ಬರು ಪ್ಲೇಯರ್ಸ್ಗಳು ನಮ್ಮ ಆರ್ ಸಿ ಬಿ ಅದೇ ರೀತಿ ಪಂಜಾಬ್ ಕಿಂಗ್ಸ್ನ ದೃಷ್ಟಿಯಿಂದ ಆದರೂ ಕೂಡ ಫ್ಯಾನ್ಸ್ಗಳಿಂದ ಆದರೂ ಕೂಡ ಇವ್ರು ಸೆಲೆಕ್ಟ್ ಆಗಲೇಬೇಕು ಅನ್ನೋದು ಎಲ್ಲರೂ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಸೆಲೆಕ್ಟ್ ಆಗುವಂಥ ಹೆಚ್ಚಿನದಾಗಿ ಕೃಣಾಲ್ ಆಗದೇ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಶ್ರೇಯಸ್ ಅವರವರು ಇವರಿಬ್ಬರಲ್ಲಂತೂ ಒಬ್ಬರಂತೂ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗೋದಂತೂ ಹೌದು ಏಷ್ಯಾ ಕಪ್ನ ಸ್ಕ್ವಾಡಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಶ್ರೇಯಸ್ ಅಯ್ಯರ್ ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ ಅವರು ಯಾಕೆ ಏಷ್ಯಾ ಕಪ್ ಸ್ಕ್ವಾಡಲ್ಲಿ ಸೆಲೆಕ್ಟ್ ಆಗಬೇಕು ಅನ್ನೋದನ್ನು ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ನಿಮಗೆ ಈ ವಿಡಿಯೋ ಸೆಲೆಕ್ಟ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.